8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ಮೂರನೇ ಪದ್ಯ ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂಬ ಜನಪದ ಗೀತೆಯ ಬಗ್ಗೆ ಅಭ್ಯಾಸ ಭಾಗವನ್ನು ನಾವು ನೋಡೋಣ. ಗೀತಕಾರರ ಪರಿಚಯ ಮತ್ತು ಕಠಿಣ ಪದಗಳ ಅರ್ಥವನ್ನು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಹೀಗಾಗಿ ಸೀದಾ ನಾವು ಈಗ ಮೂರನೆಯದು ಅ ಪಟ್ಟಿಯೊಂದಿಗೆ ಬ ಪಟ್ಟಿಯನ್ನು ಹೊಂದಿಸಿರಿ, ಅಲ್ಲಿಗೆ ಹೋಗೋಣ. ಅಕ್ಕ ಭಾವ, ಮಕ್ಕಳು ಮನೆಮಾರು, ರೊಕ್ಕ ಸಂತೆ, ಸಂಸಾರ ಸಾಗರ. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಅರಸ ರಾಜ ರಾಯ, ಕಂದ ಮಗು, ಹಂಗಿಸು ವ್ಯಂಗ್ಯ ಮಾಡು ಹೀಯಾಳಿಸು, ಬಂಗಾರ ಚಿನ್ನ, ಅಡವಿ ಅರಣ್ಯ ಕಾಡು, ಸಾಗರ ಸಮುದ್ರ ಕಡಲು. ಕೆಳಗಿನ ಪದಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ಬೈಬೇಡ ಬೈಯಬೇಡ, ಹೊರಳೋದು ಹೊರಳುವುದು, ಸಾಮ್ರಾಜ್ಯ ಸಾಮ್ರಾಜ್ಯ, ನಮಗ ನಮಗೆ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪ್ರಭು ಸೇವಕ, ಸ್ಥಿರ ಚರ, ನೀತಿ ಅನೀತಿ, ಆಚಾರ ಅನಾಚಾರ ಅಥವಾ ಅಪಚಾರ ಅಂತಲೂ ಹೇಳ್ಬೋದು, ಬಡವ ಶ್ರೀಮಂತ. ಬಿಡಿಸಿ ಬರೆಯಿರಿ. ಜಗಕ್ಕೆಲ್ಲ ಜಗಕ್ಕೆ ಪ್ಲಸ್ ಎಲ್ಲ, ಸಂಸಾರವೆಂಬುದು ಸಂಸಾರ ಪ್ಲಸ್ ಎಂಬುದು, ಎದೆಯುದ್ದ ಎದೆ ಪ್ಲಸ್ ಉದ್ದ, ಎಷ್ಟುಂಡರೆಂದು ಎಷ್ಟುಂಡರು ಪ್ಲಸ್ ಎಂದು, ಮಕ್ಕಳಿದ್ದರೆ ಮಕ್ಕಳು ಪ್ಲಸ್ ಇದ್ದರೆ, ಒಡ ಹುಟ್ಟಿದಣ್ಣ ಒಡ ಹುಟ್ಟಿದ ಪ್ಲಸ್ ಅಣ್ಣ. ಕೆಳಗೆ ನೀಡಿರುವ ಸಜಾತೀಯ ಮತ್ತು ವಿಜಾತೀಯ ಒತ್ತಕ್ಷರದ ಪದಗಳನ್ನು ವಿಂಗಡಿಸಿ ಬರೆಯಲಿ. ಇಲ್ಲಿ ಪ್ರಭು, ಜ್ಯೋತಿ, ಸ್ಥಿರ, ಬ್ಯಾಡ್ ಇವು ವಿಜಾತೀಯ ಒತ್ತಕ್ಷರಗಳನ್ನು ಹೊಂದಿದೆ. ಈ ಅಂಡರ್ಲೈನ್ ಮಾಡಿರುವಂಥ ಜಗಕ್ಕೆಲ್ಲ, ಹೊತ್ತು, ರೊಕ್ಕ, ಹುಟ್ಟಿದಣ್ಣ, ಸೊಪ್ಪು ಇವೆಲ್ಲ ಸಜಾತಿಯ ಒತ್ತಕ್ಷರಗಳನ್ನು ಹೊಂದಿದೆ. ಲಗೆ ಲ, ತಗೆ ತ, ಕಕ್ಕೆ ಕ, ನಕ್ಕೆ ನ, ಪಗೆ ಪ ಹೀಗೆ ಸಜಾತಿಯ ಒತ್ತಕ್ಷರಗಳನ್ನು ಹೊಂದಿದ್ದಾವೆ. ಇನ್ನು ಮುಂದಿನದನ್ನು ನೋಡೋಣ. ತಾಯಿ ತನ್ನ ಮಗನು ಯಾವ ಗುಣಗಳಿಗೆ ಒಡೆಯನಾಗಬೇಕೆಂದು ಬಯಸುತ್ತಾಳೆ? ತಾಯಿಯು ತನ್ನ ಮಗನು ಸದ್ಗುಣಗಳಿಗೆ ಒಡೆಯನಾಗಬೇಕೆಂದು ಬಯಸುತ್ತಾಳೆ. ಜನಪದರು ಸಂಸಾರವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಜನಪದರು ಸಂಸಾರವನ್ನು ಸಾಗರಕ್ಕೆ ಹೋಲಿಸಿದ್ದಾರೆ. ಈಸಬಲ್ಲವನಿಗೆ ಸಂಸಾರವೆಂಬ ಸಾಗರ ಹೇಗೆ ಕಾಣಿಸುತ್ತದೆ? ಈಸಬಲ್ಲವನಿಗೆ ಸಂಸಾರವೆಂಬ ಸಾಗರ ಎದೆಯ ಎತ್ತರಕ್ಕೆ ತುಂಬಿ ನಿಂತಿರುವ ಹೊಳೆಯ ಹಾಗೆ ಕಾಣಿಸುತ್ತದೆ.
ಸಂಸಾರವೆಂಬ ಸಾಗರದಲ್ಲಿ ಈಸುವುದು ಎಂದರೇನು? ಸಂಸಾರವೆಂಬ ಸಾಗರದಲ್ಲಿ ಈಸುವುದು ಎಂದರೆ ಜೀವನದಲ್ಲಿ ಬರುವ ಏರಿಳಿತಗಳನ್ನು ಸಮವಾಗಿ ಸ್ವೀಕರಿಸುವುದು ಎಂದರ್ಥ. ಜನಪದರ ಪ್ರಕಾರ ಜನರೆಲ್ಲ ನೆಂಟರಾಗುವುದು ಯಾವಾಗ? ಜನಪದರ ಪ್ರಕಾರ ಉಣ್ಣುವಾಗ, ಉಡುವಾಗ ಜನರೆಲ್ಲ ನೆಂಟರಾಗುವರು. ಇದರ ಅರ್ಥ ಒಳ್ಳೆಯ ಸ್ಥಿತಿಯಲ್ಲಿರುವಾಗ ಎಲ್ಲರೂ ಬಂಧುಗಳಾಗುವರು. ಅಂದರೆ ನಿಮ್ಮಲ್ಲಿ ದುಡ್ಡು, ಹಣ, ಒಳ್ಳೆಯ ಸ್ಥಿತಿಯಲ್ಲಿ ನೀವಿದ್ದಾಗ ಜನ ಎಲ್ಲ ನಿಮಗೆ ನೆಂಟರಾಗುತ್ತಾರೆ ಎಂದು ಅರ್ಥ. ಈಗ ನೆಕ್ಸ್ಟ್ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ತಾಯಿ ತನ್ನ ಮಗು ಯಾವ ಗುಣಗಳಿಂದ ಜಗಕ್ಕೆ ಜ್ಯೋತಿಯಾಗಬೇಕೆಂದು ಬಯಸುತ್ತಾಳೆ? ತಾಯಿಯು ತನ್ನ ಮಗನು ಸದ್ಗುಣಗಳಿಗೆ ಒಡೆಯನಾಗಬೇಕೆಂದು ಬಯಸುತ್ತಾಳೆ. ಒಳ್ಳೆಯ ನಡತೆಯುಳ್ಳವನಾಗಿ, ನೀತಿಯಲ್ಲಿ ಅರಸನಾಗಿ, ಮಾತಿನಲ್ಲಿ ಮಧುರತೆಯನ್ನು ಹೊಂದಿ ಜಗತ್ತಿಗೆ ಜ್ಯೋತಿಯಾಗಬೇಕೆಂದು ಬಯಸುತ್ತಾಳೆ. ತಾಯಿ ತನ್ನ ಮಗುವಿನಲ್ಲಿ ಒಳ್ಳೆಯ ಗುಣಗಳು ಇರಬೇಕೆಂದು ಏಕೆ ಬಯಸುತ್ತಾಳೆ? ತಾಯಿ ತನ್ನ ಮಗು ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ರಾಜನಂತೆ ಮೆರೆಯಬೇಕೆಂದು ಬಯಸುತ್ತಾಳೆ. ಅದರಿಂದ ತನ್ನ ಮಗು ಒಳ್ಳೆಯ ಗುಣಗಳನ್ನು ಹೊಂದಿರಬೇಕೆಂದು ಬಯಸುತ್ತಾಳೆ. ಈಗ ಮೂರನೇ ಪ್ರಶ್ನೆ, ಜನಪದರು ಸಂಸಾರವನ್ನು ಸಾಗರಕ್ಕೆ ಏಕೆ ಹೋಲಿಸಿದ್ದಾರೆ? ಜನಪದರು ಸಂಸಾರವನ್ನು ಸಾಗರಕ್ಕೆ ಹೋಲಿಸಿದ್ದಾರೆ ಏಕೆಂದರೆ ಜೀವನ ಎನ್ನುವುದು ಸಾಗರದ ಹಾಗೆ ವಿಶಾಲ ಮತ್ತು ಆಳವಾದದ್ದು. ಹಾಗೆ ಅಲ್ಲಿ ಬರುವ ಅಲೆಗಳು ಬದುಕಿನ ಏರಿಳಿತವನ್ನು ತೋರಿಸುತ್ತದೆ. ಓದಿನ ಮಹತ್ವವನ್ನು ಜನಪದರು ಯಾವ ರೀತಿ ತಿಳಿಸಿದ್ದಾರೆ? ಬದುಕಿನಲ್ಲಿ ಓದು ತುಂಬಾ ಮಹತ್ವವಾದದ್ದು ಎಂದು ನಮ್ಮ ಜನಪದರು ಅರಿತುಕೊಂಡಿದ್ದಾರೆ. ಹೇಗೆಂದರೆ ಓದು ಬಲ್ಲವನಿಗೆ ಮೋಕ್ಷ ಪಡೆಯುವುದು ತೀರಾ ಸುಲಭ ಎಂದು ತಿಳಿಸಿದ್ದಾರೆ. ಇದನ್ನೇ ಇನ್ನೊಂದು ಅರ್ಥದಲ್ಲಿ ಓದು ಬಲ್ಲವನು ಆಕಾಶವನ್ನೇ ಮುಟ್ಟಬಲ್ಲ ಎಂಬುದು ಓದಿನ ಮಹತ್ವ. ಓದು ಬಲ್ಲವನು ಆಕಾಶವನ್ನೇ ಮುಟ್ಟಬಲ್ಲ ಎಂಬುದು ಓದಿನ ಮಹತ್ವ. ಸ್ಕೈ is the limit ಅಂತ ಕೂಡ ಹೇಳ್ತೀವಿ. ಬಂಗಾರದ ಬಳೆತೊಟ್ಟು ಬೈಬೇಡ ಬಡವರ ಎನ್ನುವ ಮಾತಿನಲ್ಲಿ ಜನಪದರ ಯಾವ ಭಾವನೆಗಳಿವೆ? ಬಂಗಾರ ಬಳೆತೊಟ್ಟು ಬೈಬೇಡ ಬಡವರ ಎಂಬ ಮಾತಿನಲ್ಲಿ ಜನಪದರು ಬಂಗಾರವನ್ನು ಧರಿಸಿ ಶ್ರೀಮಂತಿಕೆ ದರ್ಪ ತೋರಿಸುವವರಿಗೆ ಸಿರಿವಂತಿಕೆ ಶಾಶ್ವತವಾದುದಲ್ಲ ಎಂದು ಹೇಳುತ್ತಾ ಬಡವರನ್ನು ಹೀಯಾಳಿಸುವುದು ಬೇಡ ಎಂಬ ಭಾವನೆಗಳಿವೆ. ಈಗ ಆರನೇ ಪ್ರಶ್ನೆಗೆ ಹೋಗೋಣ. ಶ್ರೀಮಂತಿಕೆ ದರ್ಪವನ್ನು ಬಡವರ ಮೇಲೆ ಏಕೆ ತೋರಬಾರದು? ದೇವರ ಎದುರಿನಲ್ಲಿ ಎಲ್ಲರೂ ಸಮಾನರು. ಸಿರಿವಂತಿಕೆ ಎಂಬುದು ಶಾಶ್ವತವಾದುದಲ್ಲ. ಆದ್ದರಿಂದ ಶ್ರೀಮಂತಿಕೆ ದರ್ಪವನ್ನು ಬಡವರ ಮೇಲೆ ತೋರಬಾರದು. ಈಗ ನೋಡಿ, ವಿದ್ಯಾರ್ಥಿಗಳು ಒತ್ತಕ್ಷರ, ದೀರ್ಘ ಎಲ್ಲವನ್ನು ಲಕ್ಷ್ಯ ಕೊಡಬೇಕು. ಕಾನ್ವೆಂಟ್ ಹುಡುಗರಿಗೆ ಕನ್ನಡ ಕೂಡ ಸ್ವಲ್ಪ ಕಠಿಣವಾಗುತ್ತದೆ ಎಂಬ ಅರ್ಥದಲ್ಲಿ ನಾನು ಇವನ್ನು ಮಾಡ್ತಾ ಇದ್ದೀನಿ. ನಮ್ಮ ಯಾವ ವರ್ತನೆಗಳು ಶಿವನಿಗೆ ಒಪ್ಪಿಗೆಯಾಗುವುದಿಲ್ಲ ಎಂಬುದು ಜನರ ಅಭಿಪ್ರಾಯವಾಗಿದೆ. ನಾವು ಬೇರೆಯವರಿಗೆ ಸಹಾಯ ಮಾಡಿ ಅದನ್ನೇ ಮತ್ತೆ ಮತ್ತೆ ಹೇಳಬಾರದು, ಅವರನ್ನು ಹಂಗಿಸಬಾರದು, ಎಷ್ಟು ಊಟ ಮಾಡಿದರೆಂದು ಮನದಲ್ಲಿ ಅಂದುಕೊಳ್ಳಬಾರದು. ಈ ನಮ್ಮ ವರ್ತನೆಗಳು ಶಿವನಿಗೆ ಒಪ್ಪಿಗೆಯಾಗುವುದಿಲ್ಲ ಎಂದು ಜನಪದರು ಹೇಳುತ್ತಾರೆ. ಭಾವ, ಸಂತೆ ಹಾಗೂ ಮನೆ ಇವುಗಳ ಇರುವಿಕೆ ಸಾಧ್ಯವಾಗುವುದು ಯಾವಾಗ? ಭಾವ, ಸಂತೆ ಹಾಗೂ ಮನೆಗಳ ಇರುವಿಕೆ ಸಾಧ್ಯವಾಗುವುದು ಯಾವಾಗ ಎಂದರೆ, ಅಕ್ಕ ಇದ್ದರೆ ನಮಗೆ ಭಾವನ ಜೊತೆ ಬಾಂಧವ್ಯ ಮುಂದುವರಿಯಲು ಸಾಧ್ಯ. ಹಣ ಇದ್ದರೆ ನಮಗೆ ಬೇಕಾದಷ್ಟು ಸಾಮಾನುಗಳನ್ನು ಕೊಂಡುಕೊಳ್ಳುವುದು ಸಾಧ್ಯ. ಹಾಗೆ ಮಕ್ಕಳಿದ್ದರೆ ಅವರಿಗೆ ಮನೆ, ಆಸ್ತಿ ಅಥವಾ ಮಾಡಲು ಸಾಧ್ಯವಾಗುವುದೆಂದು ಜನಪದರು ತಿಳಿಸಿದ್ದಾರೆ. ಜ್ಯೋತಿಯೇ ಆಗು ಜಗಕ್ಕೆಲ್ಲ ಸಂದರ್ಭದೊಡನೆ ವಿವರಿಸಿರಿ. ಈ ಮೇಲಿನ ವಾಕ್ಯವನ್ನು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಪದದಿಂದ ಆರಿಸಲಾಗಿದೆ. ತಾಯಿ ತನ್ನ ಮಗನಿಗೆ ಒಳ್ಳೆಯ ನಡತೆಯನ್ನು ಹೊಂದಿ ಸದ್ಗುಣವಂತನಾಗಬೇಕೆಂಬುದು ಈ ಮೇಲಿನ ಸಾಲಿನ ಮೂಲಕ ತಿಳಿಸಿದ್ದಾರೆ. ಬಂಗಾರ ನಿನಗೆ ಸ್ಥಿರವಲ್ಲ. ಈ ಮೇಲಿನ ವಾಕ್ಯವನ್ನು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಪದದಿಂದ ಆರಿಸಲಾಗಿದೆ. ಶ್ರೀಮಂತರು ತಮ್ಮ ಶ್ರೀಮಂತಿಕೆಯನ್ನು ತೋರಲು ಬಂಗಾರದ ಆಭರಣಗಳನ್ನು ಧರಿಸುತ್ತಾರೆ ಮತ್ತು ಇದರಿಂದ ಬಡವರಿಗೆ ನೋವಾಗುವುದೆಂದು ತಿಳಿಯುವುದಿಲ್ಲ. ಅದಕ್ಕಾಗಿ ಸಿರಿವಂತಿಕೆ ಶಾಶ್ವತವಾದಲ್ಲ ಎಂದು ಜನಪದರು ತಿಳಿಸಿದ್ದಾರೆ. ಇಟ್ಟು ಹಂಗಿಸಬೇಡ. ಈ ಮೇಲಿನ ಮಾತನ್ನು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂಬ ಪದ್ಯದಿಂದ ಆರಿಸಲಾಗಿದೆ. ಇಟ್ಟು ಹಂಗಿಸಬೇಡ, ಊಟ ಕೆಟ್ಟು ಕೊಟ್ಟು ನಿಂದನೆ ಮಾಡುವುದು ಬೇಡ. ಯಾವುದೇ ಕೆಲಸವನ್ನು ಮನಪೂರ್ವಕವಾಗಿ ಮಾಡಿದರೆ ಅದರಲ್ಲಿ ತೃಪ್ತಿ ಇರುವುದು ಎಂದು ಜನಪದರು ತಿಳಿಸುತ್ತಾರೆ. ಇಲ್ಲಿಗೆ ಈ ಕವನವನ್ನು ಮುಗಿಸುತ್ತೇನೆ. 6ರಿಂದ 10ನೇ ತರಗತಿವರೆಗೆ ವಿವಿಧ ವಿಷಯಗಳ ಬಗ್ಗೆ ನಾವು ಪಾಠಗಳನ್ನು ಮಾಡುತ್ತಿದ್ದೇವೆ. ಸಬ್ಸ್ಕ್ರೈಬ್ ಮಾಡಿ ಅವುಗಳ ಉಪಯೋಗವನ್ನು ಪಡೆಯಿರಿ. ಧನ್ಯವಾದಗಳು.